ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಮಾಡಿದ್ರೆ ಪರವಾಗಿಲ್ಲ, ಆದರೆ ಆರುನೂರು ಇರೋದು ಏಕ್ದಮ್ ಎರಡು ಸಾವಿರ ರೂಪಾಯಿ ಮಾಡಿದ್ದಾರೆ. ಇದು ಭಾಳ ತಪ್ಪಾಗುತ್ತೆ.
ಫ್ರೀ ಬಸ್ಗಳನ್ನು ಹೇಳಿದ್ರು, ನಾವು ಒಂದು ನೂರ ಅರವತ್ತು ಬಸ್ಗಳನ್ನು ಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಎಲ್ಲಿ ಸಾಲತ್ತೆ ನೂರ ಅರವತ್ತು ಬಸ್ಗಳು? ಸಾಧ್ಯನಾ?
ಗೌರ್ಮೆಂಟು ಮಾಡಿರೋದು ಇಂಡೈರೆಕ್ಟ್ಲಿ ಅಂತ ಹೇಳ್ಬೋದು. ಯಾಕಂದರೆ ಆ್ಯಪಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಹೆಚ್ಚಿಂದು ದರ ಹೋಗೋದಿಲ್ಲ, ಅವರು ಆ್ಯಪ್ಗೆ ಹೊರೆ ಹೊರಿಸ್ತಾ ಇದ್ದಾರೆ.
ಇದು ಒಂದು ಕಡೆ ಶಕ್ತಿ ಯೋಜನೆಗೆ ಫ್ರೀ ಕೊಡ್ತೀವಿ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಬೇರೆಯವ್ರಿಗೆ ಪ್ರೈವೇಟ್ನವ್ರಿಗೆ ಜಾಸ್ತಿ ಅನುಕೂಲ ಮಾಡಿಕೊಟ್ಟು ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಜನರಿಗೆ.
ಸರ್ಕಾರಕ್ಕೆ ಗೊತ್ತಿದ್ರೂ ಕೂಡ ಅವರು ಕಣ್ಣು ಮುಚ್ಚಿಕೊಂಡು ಕೂತ್ಕೊಂಡು ನಮ್ಮಂಥ ಅಮಾಯಕರ ಮೇಲೆ ಮತ್ತು ನಮ್ಮ ದೇಶ ಪ್ರೇಮಿಗಳಿರುವಂಥ ಹಬ್ಬದ ಮೇಲೆ ಬರ ಎಳಿತಿರೋದನ್ನು ಖಂಡಿಸ್ತಾ ಇದ್ದೀವಿ.
ಇದು ಜನಗಳಿಗೆ ಅರ್ಥ ಮಾಡ್ಕೊಳ್ಬೇಕು, ಈ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು. ಒಂದು ಕಡೆ ಮಗ ತಗೋ ಕೆಲಸ ಮಾಡ್ತಾರೆ, ಇನ್ನೊಂದು ಕಡೆ ಮಗ ಗೆಲ್ತೋ ಗೆಲ್ಲೋ ಕೆಲಸ ಮಾಡ್ತಾ ಇದ್ದಾರೆ.
ಎರಡು ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಬಿಟ್ಟು ಒಂದು ಸಾವಿರ ನೀವು ಇಸ್ಕೊಳ್ಳೋಕೆ ಎಲ್ಲೋ ವಿದೇಶದಲ್ಲಿ ಕೂತ್ಕೊಂಡು ಅವ್ನು ದುಡ್ಡು ಮಾಡಿದ್ರೆ ನಮ್ಮ ದೇಶಕ್ಕೆ ಒಳ್ಳೇದಾಗಲಿ ಅದು.
ಹಿಂದೂ ಜನಜಾಗೃತಿ ಸಮಿತಿಯ ಒಂದು ಸುರಾಜ್ಯ ಅಭಿಯಾನದ ಅಡಿಯಲ್ಲಿ ವಿಶೇಷವಾಗಿ ದೀಪಾವಳಿ ದಸರಾ ಹಬ್ಬದ ಸಂಬಂಧ ಸಂದರ್ಭದಲ್ಲಿ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳು make my trip dot com ಇರ್ಬೋದು, ರೆಡ್ ಬಸ್ ಇರ್ಬೋದು, ಇದೆಲ್ಲವೇ ಒಂದು ಆನ್ಲೈನ್ ಅಗ್ರಿಗೇಟರ್ಗಳು ತುಂಬ ಪ್ರಮಾಣದಲ್ಲಿ ರೇಟನ್ನು ಜಾಸ್ತಿ ಮಾಡಿದ್ದಾರೆ. ಸಾಮಾನ್ಯ ದಿನಗಳಲ್ಲಿ ಏಳ್ನೂರು ಇರುವಂತಹ ಬಸ್ ರೇಟು ಇವತ್ತು ದೀಪಾವಳಿ ಅಥವಾ ದಸರಾ ಸಮಯದಲ್ಲಿ ಎರಡು ಸಾವಿರ ಮೂರು ಸಾವಿರ ರೂಪಾಯಿವರೆಗೆ ಆಗಿದೆ. ಇವತ್ತು ಈ ಒಂದು ಅತಿಯಾಗಿ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳು ಈ ರೀತಿ ಮೋಟಾರ್ ವೆಹಿಕಲ್ ಅಗ್ರಿಗೇಟರ್ ಗೈಡ್ಲೈನ್ಸ್ ಎರಡು ಸಾವಿರದ ಪ್ರಕಾರ ಅವರ ಒಂದು ರೂಲ್ಸನ್ನು ವೈಲೇಷನ್ ಮಾಡಿ ಇವತ್ತು ಅತಿಯಾಗಿ ಅಂದರೆ ತ್ರೀ ತ್ರೀ ಟೈಮ್ಸ್ ಜಾಸ್ತಿ ಅವರು ವಸೂಲಿ ಮಾಡ್ತಾ ಇದ್ದಾರೆ. ಇದರಿಂದ ಸಾಮಾನ್ಯ ಜನರಿಗೆ ತೊಂದರೆ ಆಗ್ತದೆ. ಈಗ ಅಗ್ರಿಗೇಟರ್ ಗೈಡ್ಲೈನ್ಸ್ ಎರಡು ಸಾವಿರ ಪ್ರಕಾರ ಬೇಸ್ ಪ್ರೈಸಿಗಿಂತ ಒಂದೂವರೆ ಪಟ್ಟು ಮಾತ್ರ ಹೆಚ್ಚು ಮಾಡ್ಬೋದು ಮ್ಯಾಕ್ಸಿಮಮ್. ಹಾಗಾಗಿ ಅದನ್ನು ರೂಲ್ಸನ್ನು ವೈಲೇಷನ್ ಮಾಡಿ ತುಂಬ ಪ್ರಮಾಣದಲ್ಲಿ ಈಗ ಇದು ಮಾಡ್ತಾ ಇರೋದರಿಂದ ಇದ್ರ ಬಗ್ಗೆ ನಾವು ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಥರ ಸಮಸ್ಯೆಗಳು ಸಾಮಾನ್ಯ ಹಿಂದೂಗಳಿಗೆ, ಬಡ ಹಿಂದೂಗಳಿಗೆ, ಮಧ್ಯಮ ವರ್ಗದ ಹಿಂದೂಗಳಿಗೆ ಅನೇಕ ವರ್ಷಗಳಿಂದ ಆಗ್ತಾ ಇದೆ. ಹಾಗಾಗಿ ಪ್ರತಿ ವರ್ಷ ಈ ಥರ ಮನವಿಯನ್ನು ಕೊಡ್ತಾ ಇದ್ದೇವೆ. ಇದುವರೆಗೂ ಆ ಬೇಡಿಕೆ ಈಡೇರಲಿಲ್ಲ. ಇದ್ರ ಬಗ್ಗೆ ಒಂದು ಒಂದು ಜಡ್ಜಸರ ನೇತೃತ್ವದಲ್ಲಿ ಒಂದು ಅಗ್ರಿಗೇಟರ್ ಒಂದು ಬೋರ್ಡನ್ನು ಮಾಡಬೇಕು, ಅವರು ಡಿಸೈಡ್ ಮಾಡ್ತಾರೆ ಹೇಳುವ ಒಂದು ಅಭಿಪ್ರಾಯವನ್ನು ವ್ಯಕ್ತ ಮಾಡಿದರು. ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ, ಆದಷ್ಟು ಬೇಗ ಇಂಥ ಹಿಂದೂ ಹಬ್ಬಗಳ ಸಂದರ್ಭದಲ್ಲಿ ಸಾಮಾನ್ಯ ಜನರಿಗೆ ಪ್ರಯಾಣ ಮಾಡುವಾಗ ದುಪ್ಪಟ್ಟು ಬೆಲೆ ತೆತ್ತುವಂಥ ಸಮಸ್ಯೆಗಳು ನಿರ್ಮಾಣ ಆಗಬಾರ್ದು. ಆದಷ್ಟು ಬೇಗ ಒಂದು ಬೇಸ್ ಪ್ರೈಸು, ಒಂದು ರೀಸನೇಬಲ್ ಪ್ರೈಸ್ ಇರಬೇಕು. ಇದರಿಂದ ಸಾಮಾನ್ಯ ಬಡ ಹಿಂದೂ ಕುಟುಂಬಕ್ಕೂ ಹಬ್ಬವನ್ನು ಸರಳವಾಗಿ ಅವರಿಗೆ ಊರುಗಳಿಗೆ ಹೋಗಲಿಕ್ಕೆ ಅನುಕೂಲ ಆಗಬೇಕು ಹೇಳುವ ಆಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ ಇವತ್ತು.
ಹಿಂದೂಗಳ ಬಹು ದೊಡ್ಡ ಹಬ್ಬ ಆಗಿರ್ತಕ್ಕಂಥ ದಸರಾ ಆಗ್ಬೋದು, ದೀಪಾವಳಿ ಆಗ್ಬೋದು, ಆಯುಧ ಪೂಜೆ ಆಗ್ಬೋದು, ಇದು ದೊಡ್ಡ ಹಬ್ಬ ಆಗಿರ್ತಕ್ಕಂಥದ್ದು. ಇದು ಮಿನಿಮಮ್ ಅಂದರೆ ಏನೂ ಇಲ್ಲ ಅಂದರೆ ಈ ಸಂದರ್ಭದಲ್ಲಿ ಕೋಟ್ಯಾಂತರ ಜನ ಪ್ರಯಾಣವನ್ನು ಮಾಡ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಗಮನ ಇರ್ತಕ್ಕಂಥದ್ದು. ಹಿಂದೂಗಳಿಗೆ ಹಬ್ಬ ಅಂತ ಅಂದರೆ ಅದು ನಮಗೆ ಸಂತಸದ ಹಬ್ಬ ಆಗಬೇಕೇ ಹೊರತು ಅದು ಸಂಕಟ ಕೊಡುವಂಥ ಹಬ್ಬ ಆಗಬಾರ್ದು. ಆಗಿರ್ಬೇಕಾದ್ರೆ ಇವತ್ತು ನಾವು ನೋಡಿದಾಗ ಏನಾಗುತ್ತೆ ಅಂದರೆ ಸಹಜವಾಗಿ ಪ್ರತಿಯೊಬ್ಬರಿಗೂ ಒಂದು ಲಾಭದ ದೃಷ್ಟಿಯಿಂದ ಹತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ರೈಸ್ ಮಾಡ್ತಕ್ಕಂಥ ಸಹಜ ಇರ್ತದೆ. ಆದರೆ ಇವತ್ತು ಆರುನೂರು ರೂಪಾಯಿ ಸಹಜ ದಿನಗಳಲ್ಲಿ ಆರುನೂರು ರೂಪಾಯಿ ಇದ್ದಂಥ ಟಿಕೆಟು ಎರಡು ಸಾವಿರ ಮೂರು ಸಾವಿರ ಆಗಿರ್ತಕ್ಕಂಥದ್ದು ಬಹು ದೊಡ್ಡದ ಸಂಕಟದ ವಿಷಯ ಆಗಿರ್ತಕ್ಕಂಥದ್ದು. ಹಾಗಾಗಿ ಪ್ರತಿ ವರ್ಷವೂ ಕೂಡ ನಾವು ಈ ಒಂದು ಹಿಂದೂ ಸ್ವರಾಜ್ಯ ಅಭಿಯಾನದಡಿಯಲ್ಲಿ ನಿರಂತರವಾಗಿ ಒಂದು ಮನವಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಕರ್ನಾಟಕ ಸರ್ಕಾರ ಆಗ್ಬೋದು, ಸಾರಿಗೆ ಸಚಿವರು ಕೂಡ ಪ್ರತಿಯೊಬ್ಬರಿಗೂ ಇದರ ಜಾಗೃತವನ್ನು ವಹಿಸಿ ಖಂಡಿತವಾಗಲೂ ಮುಂದೆ ಇಂತಹ ಯಾವುದೇ ರೀತಿ ಸಾರ್ವಜನಿಕರ ಆಗ್ತಕ್ಕಂಥ ಅನಾಹುತವನ್ನು ಅಥವಾ ಅನಾ ಅನಾನುಕೂಲಗಳನ್ನು ತಪ್ಪಿಸುವ ಉದ್ದೇಶದಿಂದ ಖಂಡಿತವಾಗ್ಲೂ ಇದು ನೆರವೇರಿಸಬೇಕು ಅಂತ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಸಾಧ್ಯವಾದ ರೀತಿಯಲ್ಲಿ ಸರ್ಕಾರದ ಮಟ್ಟದಲ್ಲಿ ಚಿಂತನೆ ಮಾಡಿ ಇದು ಮುಂದೆ ಒಂದು ಪ್ರೋಗ್ರೆಸ್ಸನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾರಾಯಣಗೌಡ, ಹಿಂದೂ ಸ್ವರಾಜ್ಯ ಅಭಿಯಾನ.
ನಾನು ಹೇಳ್ತಿರೋದು ನಮಗೊಂದು ವಿಷಯ ಇವತ್ತು ಗೊತ್ತಾಯಿತು. ಇಷ್ಟು ವರ್ಷ ನಮ್ಮ ಹಬ್ಬಗಳ ಮೇಲೆ ನಮ್ಮ ಗಾಯಕ್ಕೆ ಬರೆ ಎಳಿತಿದ್ವು ಅಂತ ಸರ್ಕಾರನೂ ಅಂತ ಇತ್ತು. ಆದರೆ ಇವತ್ತು ನಮಗೆ ಗೊತ್ತಾಯಿತು, ಎಲ್ಲೋ ವಿದೇಶದಲ್ಲಿ ಕೂತ್ಕೊಂಡಿರುವಂಥ ಆ್ಯಪ್ಗಳು ಅವು ಇವತ್ತು ನಮ್ಮ ದೇಶ ಮತ್ತು ನಮ್ಮ ಸಂಸ್ಕೃತಿಯ ಬಗ್ಗೆ ಆಟ ಆಡ್ತಿದೆ ಅನ್ನೋದು ಮಾಹಿತಿನ ಸ್ವತಃವಾಗಿ ಇವತ್ತು ನಮಗೆ ಈ ಒಂದು ಆಫೀಸಲ್ಲಿ ನಮಗೆ ಅನುಭವ ಆಗಿದೆ. ಯಾಕಂದರೆ ಪ್ರೈವೇಟ್ ಬಸ್ ಅವರಿಗೂ ಕೂಡ ಅಷ್ಟು ರೇಟ್ ಹೋಗ್ತಾ ಇಲ್ಲ. ಈ ಆ್ಯಪ್ ಅವರು ಆ ರೇಟನ್ನು ಸಂಗ್ರಹ ಮಾಡಿ ಇವರಿಗೊಂದು ರೇಟನ್ನು ನಿಶ್ಚಯ ಮಾಡಿ ಕೊಡ್ತಾ ಇದ್ದಾರೆ. ಇವತ್ತು ಆ ಸಾರಿಗೆಗೆ ಸಂಬಂಧಪಟ್ಟಂಥ ಅಧ್ಯಕ್ಷರು ಕೂಡ ಇಲ್ಲಿದ್ದರು, ಅವರನ್ನು ಕೂಡ ನಾವು ಸಂಪರ್ಕ ಮಾತಾಡಿದ್ದೀವಿ. ಸಚಿವರನ್ನು ಕೂಡ ಮಾತಾಡಿದಾಗ ಎಲ್ಲೋ ನಮ್ಮ ಹಿಂದೂ ಧಾರ್ಮಿಕ ದಾನಿಗೆ ಧಕ್ಕೆಯನ್ನು ಮಾಡ್ತಾ ಯಾವುದೋ ದೇಶದಲ್ಲಿ ಕೂತ್ಕೊಂಡು ದುಡ್ಡು ಮಾಡುವಂಥವ್ರಿಗೆ ನಾವು ಅವಕಾಶ ಕೊಡಬಾರ್ದು. ಅದಕ್ಕೆ ಈಗೇನು ಸಾರಿಗೆ ವ್ಯವಸ್ಥೆ ಇದೆ, ಪ್ರೈವೇಟ್ ಆಗಿರ್ಬೋದು ಮತ್ತು ನಮ್ಮ ಗೋರ್ಮೆಂಟ್ ಆಗಿರ್ಬೋದು, ಯಾಕೆ ನಾವು ಹೊರಗಡೆ ಅವ್ರಿಗೆ ಕೊಡಬೇಕು? ರಾಜ್ಯ ಸರ್ಕಾರದ ಅಂಡರಡಿಯಲ್ಲೇ ಇದಾಗಲಿ. ಎಲ್ಲೋ ದುಬೈಲ್ಲೇ ಕೂತ್ಕೊಂಡು, ಇಲ್ಲೆಲ್ಲೋ ಬ್ಯಾಂಕಾಕಲ್ಲೋ ಇನ್ನೆಲ್ಲೋ ಕೂತ್ಕೊಂಡು ನಮ್ಮ ದೇಶ ನಮ್ಮ ಧರ್ಮದ ಮೇಲೆ ಯಾಕೆ ಬರೆ ಎಳಿಬೇಕು? ಹಾಗಾಗಿ ಈ ಪ್ರೈವೇಟ್ ಆ್ಯಪ್ಗಳ ಹಾವಳಿ ಜಾಸ್ತಿ ಆಗಿದೆ, ಅವ್ರನ್ನ ಕಡಿವಾಣ ಹಾಕಬೇಕು. ಮತ್ತು ಇವತ್ತು ಬೀದಿ ಬೀದಿಯಲ್ಲಿ ನಾವು ಪರದಾಡಬೇಕಾಗಿದೆ ಊರಿಗೆ ಹೋಗಬೇಕಾದಂಥವ್ರು. ಫ್ರೀ ಬಸ್ಗಳನ್ನು ಹೇಳಿದ್ರು, ನಾವು ಒಂದು ನೂರ ಅರವತ್ತು ಬಸ್ಗಳನ್ನು ಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಎಲ್ಲಿ ಸಾಲತ್ತೆ ನೂರ ಅರವತ್ತು ಬಸ್ಗಳು? ಸಾಧ್ಯನಾ? ಈಗ ಒಮ್ಮೆಲೆ ಏನೂ ಇಲ್ಲ ಅಂದ್ರೂ ಇವತ್ತು ನೀವು ಸಂಜೆ ಗೋರ್ಗುಂಟೆ ಪಾಳ್ಯದಲ್ಲಿ ನಿಂತ್ಕೊಂಡ್ರೆ ಕನಿಷ್ಠ ಅಂದರೆ ಐದರಿಂದ ಹತ್ತು ಸಾವಿರ ಜನ ಇರ್ತಾರೆ. ಐದರಿಂದ ಹತ್ತು ಸಾವಿರ ಜನ ನೂರ ಅರವತ್ತು ಬಸ್ಸಲ್ಲಿ ಹೋಗೋಕ್ಕಾಗತ್ತಾ? ಒಂದು ಕಡೆಯಿಂದ ಫ್ರೀ ಅಂತ ಹೇಳ್ತಾರೆ, ಇನ್ನೊಂದು ಕಡೆಯಿಂದ ಪ್ರೈವೇಟ್ ಆ್ಯಪ್ಗಳನ್ನು ಸರ್ಕಾರಕ್ಕೆ ಗೊತ್ತಿದ್ರೂ ಕೂಡ ಅವರು ಕಣ್ಣು ಮುಚ್ಚಿಕೊಂಡು ಕೂತ್ಕೊಂಡು ನಮ್ಮಂಥ ಅಮಾಯಕರ ಮೇಲೆ ಮತ್ತು ನಮ್ಮ ದೇಶ ಪ್ರೇಮಿಗಳಿರುವಂಥ ಹಬ್ಬದ ಮೇಲೆ ಬರ ಎಳಿತಿರೋದನ್ನು ಖಂಡಿಸ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಇದನ್ನು ಸರಿಪಡಿಸ್ಕೋಬೇಕು. ಪ್ರೈವೇಟ್ ಇರುವಂಥ ಸಾರಿಗೆ ಸಾರಿಗೆ ಪದಾಧಿಕಾರಿಗಳ ಮುಖಾಂತರ ಅವರಿಗೂ ಕೂಡ ನಾವು ಚರ್ಚೆ ಮಾಡ್ತೀವಿ. ಮುಂದಿನ ದಿನದಲ್ಲಿ ಈ ಗೌರ್ಮೆಂಟ್ ಸಾರಿಗೆ ಅವ್ರ ಕೂಡ ಚರ್ಚೆ ಮಾಡ್ತೀವಿ. ದಯವಿಟ್ಟು ಕಾಸು ಹೊರಗಡೆಯಿಂದ ಬರುವಂಥ ಆ್ಯಪ್ಗಳನ್ನು ನೀವು ರದ್ದು ಮಾಡಬೇಕು. ನೀವೇ ಸ್ವಯಂಕೃತವಾಗಿ ನಿಮ್ಮ ಟ್ರಾವೆಲ್ಸಲ್ಲಿ ಆನ್ಲೈನ್ ಬುಕ್ಕಿಂಗ್ ಇಟ್ಕೊಳ್ಳಿ, ಯಾರು ಬೇಡ ಅಂತ ಹೇಳ್ತಾರೆ. ಎರಡು ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಬಿಟ್ಟು ಒಂದು ಸಾವಿರ ನೀವು ಇಸ್ಕೊಳ್ಳೋಕೆ ಎಲ್ಲೋ ವಿದೇಶದಲ್ಲಿ ಕೂತ್ಕೊಂಡು ಅವ್ನು ದುಡ್ಡು ಮಾಡಿದ್ರೆ ನಮ್ಮ ದೇಶಕ್ಕೆ ಒಳ್ಳೇದಾಗಲಿ. ಅದು ಯಾವುದೇ ಒಂದು ಟ್ಯಾಕ್ಸ್ ಇಲ್ಲ, ಏನಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡಿಕೊಂಡು ಸಾವಿರಾರು ಕೋಟಿ ಅವ್ರು ಗಳಿಸ್ತಾರಂದರೆ ಆ ದುಡ್ಡು ನಮ್ಮ ರಾಜ್ಯ ಸರ್ಕಾರಕ್ಕೆ ಬರಲಿ, ಇನ್ನೂ ಸಾವಿರಾರು ಬಸ್ಗಳನ್ನ ಫ್ರೀಯಾಗಿ ಬಿಡಲಿ ಅಂತೇಳಿ ಈ ಮೂಲಕ ನಾನು ಆಗ್ರಹಿಸ್ತಾ ಇದ್ದೀನಿ ಸರ್ಕಾರಕ್ಕೆ.
ಏನಿದು ಆಯುಧ ಪೂಜೆ ಮತ್ತು ದೀಪಾವಳಿ ಬ ಅಲ್ಲಿ ಖಾಸಗಿ ಬಸ್ಸುಗಳ ದರ ಹೆಚ್ಚು ಮಾಡಿರೋದು ನಿಜವಾಗ್ಲೂ ಇದು ಗೌರ್ಮೆಂಟು ಮಾಡಿರೋದು ಇಂಡೈರೆಕ್ಟ್ಲಿ ಅಂತ ಹೇಳ್ಬೋದು. ಯಾಕಂದರೆ ಆ್ಯಪಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಹೆಚ್ಚಿಂದು ದರ ಹೋಗೋದಿಲ್ಲ, ಅವರು ಆ್ಯಪ್ಗೆ ಹೊರೆ ಹೊರಿಸ್ತಾ ಇದ್ದಾರೆ.
May be one ten five percent ಆ ಥರ ಇರುತ್ತೆ. ಇವರು ಕಡಿಮೆ ಮಾಡ್ಬೋದು ಖಾಸಗಿ, ಇದು ಸುಮ್ಮನೆ ಅವರು ಹೊರೆ ಮಾಡ್ತಾ ಇದ್ದಾರೆ, ಮಾಡಬಾರ್ದು. ಯಾಕಂದರೆ ಎರಡು ಸಾವಿರ ನೋಡಿ, ಆರುನೂರಿಂದ ಸಡನ್ನಾಗಿ ಎರಡು ಸಾವಿರ ಮಾಡೋದ್ರಿಂದ ಸಾಮಾನ್ಯ ಜನಗಳಿಗೆ ತೊಂದರೆ ಆಗತ್ತೆ. ಇವರು ಏನು ಗ್ಯಾರಂಟಿ ಯೋಜನೆಗೆ ಇಷ್ಟೊಂದು ಬಸ್ಸುಗಳನ್ನ ಶಕ್ತಿ ಯೋಜನೆ ಅಡಿಯಲ್ಲಿ ಕೊಡ್ತಾ ಇದ್ದಾರೆ, ಅದನ್ನು ಕಡಿಮೆ ಮಾಡಿ. ನಿಜವಾಗ್ಲೂ ನಿಮಗೆ ಜನಗಳ ಬಗ್ಗೆ ಅಷ್ಟು ಅಭಿಪ್ರಾಯ ಇದ್ದರೆ ದಯವಿಟ್ಟು ಇದನ್ನು ಅಲ್ಲಿ ಕಡಿಮೆ ಮಾಡಿಬಿಟ್ಟು ಇಲ್ಲಿ ಒದಗಿಸ್ಕೊಡ್ಬೇಕು ಸಾಮಾನ್ಯ ಜನ. ಯಾಕಂದರೆ ಇದು ಹಿಂದೂ ಹಬ್ಬ ಅನ್ನೋದಿಲ್ಲ, ಸಾಮಾನ್ಯ ದೀಪಾವಳಿಲಿ ಎಲ್ಲರೂ ಕೂಡ ಹೊರಗಡೆ ಹೋಗ್ತಾರೆ, ಎರಡು ಮೂರು ದಿನ ರಜೆ ಇರುತ್ತೆ. ಸಡನ್ಲಿ ಈ ಥರ ಪ್ರೈಸ್ ಮಾಡಿದಾಗ ಜನಗಳಿಗೆ ಹೊರೆ ಆಗುತ್ತೆ. ಆದ್ದರಿಂದ ಇದನ್ನು ಗ ಸರ್ಕಾರ ಗಮನ ಹರಿಸಿ ಇದನ್ನು ಕಡಿಮೆ ಮಾಡಿ. ಬೇರೆ ಬೇರೆ ಎಲ್ಲ ಅವ್ರಿವ್ರ ಮೇಲೆ ಹೇಳೋದು ಬಿಡಬೇಕು ದಯವಿಟ್ಟು. ಇದು ಗೊತ್ತಿರುತ್ತೆ ನಿಮಗೆ, ಇಂಡೈರೆಕ್ಟ್ಲಿ ನಾವು ಹೇಳೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಯಾವುದೇ ಮೇಕ್ my ಟ್ರಿಪ್ಪಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಅಷ್ಟು ಪರ್ಸೆಂಟ್ ಹೋಗೋದಿಲ್ಲ. ಸಡನ್ಲಿ ಎರಡು ಸಾವಿರ ಅಂದರೆ ಲೆಕ್ಕ ಹಾಕಿ ಹೋದರೆ ಐದರಿಂದ ಹತ್ತು ಪರ್ಸೆಂಟ್ ಹೋಗ್ಬೋದು ಅಷ್ಟೇ. ಇದು
ಪ್ರಯಾಣಿಕರು ಜಾಸ್ತಿ ಆದರೆ ಬಸ್ನ ಜಾಸ್ತಿ ಮಾಡಬೇಕು ಹೊರತು ಬಸ್ ದರ ಜಾಸ್ತಿ ಮಾಡೋದಲ್ಲ.
ಹೌದು ಹೌದು, ಬಸ್ಸಿನ ಸಂಖ್ಯೆ ಜಾಸ್ತಿ ಮಾಡಬೇಕು. ಅದರಲ್ಲಿ ಏನಿದೆ ಈಗ ನೋಡಿ, ಆಬ್ವಿಯಸ್ಲಿ ಹೆಣ್ಮಕ್ಳಿಗೆ ಕಡಿಮೆ ಇದೆ, ಗಂಡು ಮಕ್ಳಿಗೆ ಜಾಸ್ತಿ ಇದೆ. ಅಂದರೆ ಗಂಡು ಮಕ್ಳು ಕೂಡ ಓಡಾಡ್ತಾರಲ್ವ, ಅವ್ರಿಗೂ ಕೂಡ ದರ ಹೆಚ್ಚಿ ಅವ್ರು ಕೊಡಲೇಬೇಕಾಗ್ತದೆ ಪ್ರೈಸು. ಇದನ್ನು ಗಮನಕ್ಕೆ ತಗೋಬೇಕು ಅಂತ ಸರ್ಕಾರದವ್ರನ್ನ ಕೇಳ್ಕೊತೀನಿ.
ಈಗ K S R T C ಅವರು ಆಗಲೇ ಟ್ವೆಂಟಿ ಪರ್ಸೆಂಟು ತರ್ಟಿ ಪರ್ಸೆಂಟು ಇದು ಮಾಡಿದ್ದಾರೆ, ಕಡಿಮೆ ಜಾಸ್ತಿ ಮಾಡಿದ್ದಾರೆ. ಅದೇ ರೀತಿ ಅವರೂ ಪ್ರೈವೇಟ್ನವರು ಜಾ ಅಷ್ಟು ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಮಾಡಿದ್ರೆ ಪರವಾಗಿಲ್ಲ. ಆದರೆ ಆರುನೂರು ಇರೋದು ಏಕ್ದಮ್ ಎರಡು ಸಾವಿರ ರೂಪಾಯಿ ಮಾಡಿದ್ದಾರೆ. ಇದು ಭಾಳ ತಪ್ಪಾಗುತ್ತೆ. ಇದೇ ಬ ಇದೇ ಇದಕ್ಕೇ ಇದಕ್ಕೆ ಬದಲಾಗಿ K S R T C ಅವ್ರನ್ನ ಜಾಸ್ತಿ ಬಸ್ ಬಿಟ್ಟರೆ ಆಟೋಮೆಟಿಕ್ಕಾಗಿ ಅವರು ಪ್ರೈವೇಟ್ನವರು ಕಡಿಮೆ ಮಾಡ್ಕೊಳ್ತಾರೆ. ಅವಾಗ ಆ ರೀತಿನಾದರೂ ಮಾಡಬೇಕು. ಆ ರೀತಿಯೂ ಮಾಡ್ದಿರ ಇವರು ಅವ್ರಿಗೆ ಅನುಕೂಲ ಆಗಂಗೆ ಇವ್ರು ಬಸ್ಗಳನ್ನ ಕಡಿಮೆ ಮಾಡಿದ್ರೆ ಪ್ರೈವೇಟ್ನವ್ರಿಗೆ ಅದನ್ನ ಅಡ್ವಾಂಟೇಜಾಗಿ ತಗೊಂಡು ಅವ್ರು ಜಾಸ್ತಿ ದುಡ್ಡು ಮಾಡ್ಕೊಳಂಗೆ ಮಾಡ್ತಾಯಿದ್ದಾರೆ. ಇದು ಒಂದು ಕಡೆ ಶಕ್ತಿ ಯೋಜನೆಗೆ ಫ್ರೀ ಕೊಡ್ತೀವಿ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಬೇರೆಯವ್ರಿಗೆ ಪ್ರೈವೇಟ್ನವ್ರಿಗೆ ಜಾಸ್ತಿ ಅನುಕೂಲ ಮಾಡಿಕೊಟ್ಟು ಈ ರೀತಿ ತೊಂದರೆ ಕೊಡ್ತಾಯಿದ್ದಾರೆ ಜನರಿಗೆ.
ಇಂಡೈರೆಕ್ಟಾಗಿ ರಾಜ್ಯ ಸರ್ಕಾರನೇ
ಇಂಡೈರೆಕ್ಟಾಗಿ ರಾಜ್ಯ ಸರ್ಕಾರನೇ ಇದು ಮಾಡ್ತಾಯಿದ್ದಾರೆ. ಇದು ಜನಗಳಿಗೆ ಅರ್ಥ ಮಾಡ್ಕೊಳ್ಬೇಕು, ಈ ಸರ್ಕಾರ ಏನು ಮಾಡ್ತಾಯಿದೆ ಅಂತ ಅಂದ್ಬಿಟ್ಟು. ಒಂದು ಕಡೆ ಮಗ ತಗೋ ಕೆಲಸ ಮಾಡ್ತಾರೆ, ಇನ್ನೊಂದು ಕಡೆ ಮಗ ಗೆಲ್ತೋ ಗೆಲ್ಲೋ ಕೆಲಸ ಮಾಡ್ತಾಯಿದ್ದಾರೆ. ಈ ರೀತಿ ಮಾಡೋದು ಭಾಳ ತಪ್ಪಾಗುತ್ತೆ ಸರ್ಕಾರಕ್ಕೆ.
ಅವರ ಪ್ರತಿಕ್ರಿಯೆ ಹೇಗಿತ್ತು ಸರ್ ನಿಮ್ಮ ಮನವಿಗೆ?
ಅವರು ಈ ಸಮಸ್ಯೆ ತುಂಬ ವರ್ಷಗಳಿಂದ ಇದೆ, ಇದರ ಬಗ್ಗೆ ಸರ್ಕಾರ ಸ್ತರದಲ್ಲಿ ಪ್ರಯತ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ. ಆದರೆ ಇದುವರೆಗೆ ಈಡೇರಿಕೆ ಆಗಲಿಲ್ಲ, ಮುಂದೆ ಆದಷ್ಟು ಬೇಗನೆ ಮಾಡ್ತೇವೆ ಅದನ್ನು ಅಂತ ಹೇಳಿದ್ದಾರೆ.
ಬಸ್ಗಳ ಸಂಖ್ಯೆ ಜಾಸ್ತಿ ಮಾಡೋದಕ್ಕೆ ಏನಾರು ಹೇಳಿದ್ದೀರಾ?
ಬಸ್ಗಳ ಸಂಖ್ಯೆ ಅಂತ ಹೇಳಿದ್ರೆ ನಾವು ವಿಶೇಷವಾಗಿ ಆನ್ಲೈನ್ ಅಗ್ರಿಗೇಟರ್ ಬಗ್ಗೆ ನಾವು ಮಾತಾಡಿದ್ವಿ. ಹಾಗಾಗಿ ಆನ್ಲೈನ್ ಅಗ್ರಿಗೇಟರ್ಗಳ ಕಂಟ್ರೋಲ್ ಮಾಡುವಂಥದ್ದು ಸಂದರ್ಭದಲ್ಲಿ ಮಾತುಕತೆ ಆಗಿದೆ.